ಬಿಜೆಪಿ ಹಿಂದೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾ ಉಚ್ಚಾಟನೆ ಖಂಡಿಸಿ ಪ್ರತಿಭಟನೆ ಗದಗ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಲ್ಲಿ ಪ್ರತಿಭಟನೆ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದಿಂದ ಪ್ರತಿಭಟನೆ ಬಿಎಸ್ವೈ ಹಾಗೂ ವಿಜಯೇಂದ್ರ ಫೋಟೋಗಳಿಗೆ ಧಿಕ್ಕಾರ ಬರೆದು ಪ್ರತಿಭಟನೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡುತ್ತಿರೋ ವಿಜಯೇಂದ್ರ ಅಂತ ಆಕ್ರೋಶ ಚುನಾವಣೆಗಳಲ್ಲಿ ಹಿಂದುತ್ವದ ಪ್ರಚಾರಕ್ಕೆ ಯತ್ನ ಬೇಕು ಈಗ ಬೇಡವಾ ಅಂತ ಕಿಡಿ ಕೂಡಲೇ ಉಚ್ಚಾಟನೆ ಹಿಂಪಡೆಯುವಂತೆ ಒತ್ತಾಯ ಬಿಎಸ್ವೈ ಭಾವಚಿತ್ರ ಸುಡಲು ಮುಂದಾದ ಪ್ರತಿಭಟನಾಕಾರರು ಈ ವೇಳೆ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ವಿರುದ್ಧ ಕೆಲ ಕಾಲ ವಾಗ್ವಾದ ಹಿಂದುತ್ವ ಹಿಡಿದು ಬಡಿದಾಡುವ ವ್ಯಕ್ತಿಗಳನ್ನೇ ನೀವು ಹೊರಹಾಕುತ್ತಿದ್ದೀರಿ ಇದರಿಂದ ನಿಮ್ಮ ಪಕ್ಷ ಈಗ ಅರವತ್ತೊಂಬತ್ತು ಬಂದಿದೆ ಇನ್ ಮೇಲೂ ಸೊನ್ನೆಗೆ ಬರುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಕುಗಾರ್ ಎನ್ ಕೆ ನ್ಯೂಸ್ ಗದಗ್ ಕೇಂದ್ರದೊಳಗೆ ನಾವು ಏನಂತೀವಿ ಕೇಂದ್ರ ನಾಯಕರ ನರೇಂದ್ರ ಮೋದಿ ಅವರ ಏನಂತಾರೆ ಕುಟುಂಬ ರಾಜಕಾರಣ ಬೇಡ ಅಂತಾರ ಅದರಲ್ಲಿ ರಾಜ್ಯದೊಳಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು ಅವ್ರ ಮಗ ರಾಜ್ಯಾಧ್ಯಕ್ಷರಾದ್ರು ಅದರ ದೊಡ್ಡ ಮಗ ಅವರು ಎಂ ಪಿ ಆದರ ಕುಟುಂಬ ರಾಜಕಾರಣಗಳು ಅಂದ್ರೆ ತಾವ ಕೂಡ ನೀವು ಕುಟುಂಬ ರಾಜಕಾರಣ ಪ್ರೋತ್ಸಾಹ ಮಾಡ್ತೀರಿ ನೀವು ನಾವು ಅಲ್ಪ ಒಂದು ನಾಲ್ಕರಿಂದ ಐದು ಮಂದಿ ಕರ್ನಾಟಕ ರಾಜ್ಯದೊಳಗ ಹಿಂದೂ ಪರವಾಗಿ ನಾಲ್ಕು ಹಾಕಿದ್ರಿ ಈಗ ಬಸವಗೌಡ ಪಾಟೀಲ್ ಒಂದು ನೋಟಿಸ್ ಕೊಟ್ಟಿರಿ ನೀವು ಅದಕ್ಕೆ ನಾವೇನೈತಿ ಕುಟುಂಬ ರಾಜಕಾರಣ ವಿರುದ್ಧವಾದ್ರೆ ನಮ್ದು ಹೋರಾಟ ಐತಿ ಅದಕ್ಕೆ ಯಾವ ಪಕ್ಷದವರು ಚಟುವಟಿಕೆ ಮಾಡ್ರೆ ನೋಡ್ರು ಅದು ತೋರಿಸ್ರಿ ನೀವು ಹೊರಗಾಕ್ ಉಚ್ಚಾಟನೆ ಮಾಡ್ಬೇಕಾದ್ರೆ ಯಾವ ಪಕ್ಷ ಪಕ್ಷದೊಳಗೆ ಯಾವ ಪಕ್ಷಕ್ಕೆ ಯಾ ರಾಜ್ಯ ನಾಯಕರಿಗೆ ಅಂದ್ರೆ ಕೇಳ್ರಿ ಮಲಗ್ ನೀವು ಅವ್ರವರು ವೈಯಕ್ತಿಕ ಇರುವಂಥದ್ದು ನೀವು ಒಂದ ಕಡೆ ಯಾಕೆ ವಿಚಾರ ಮಾಡ್ತೀರಿ ನೀವು ಬರೀ ವಿಜೇಂದ್ರ ಅವರು ಯಡಿಯೂರಪ್ಪ ರೈತರು ಮಾತ್ರ ನಿಮ್ಮ ರಾಜ್ಯದೊಳಗೆ ನೀವು ಪಕ್ಷ ಬರೋಕ್ಕೆ ಸಾಧ್ಯ ಇದೆ ಹಂಗಂದ್ರೆ ಅಂದ್ರೆ ಯಾವ ಸಮಾಜ ಓಟ್ ಬರೋ ಹಿಂದೂ ಪರವಾಗಿ ದೊರಿಯತ್ತ ನಾಯಕರು ಬಸಗೌಡ ಪಾಟೀಲ್ ಯತ್ನ ಸಾಹೇಬರು ಅವ್ರನ್ನ ನೀವು ಹೊರಗೆ ಹಾಕಿದ್ರೆ ಇದು ಪಕ್ಷಕ್ಕೆ ಜೊರೋನೇ ನೀವು ಯಾಕಂದ್ರೆ ಅರವತ್ತೊಂಬತ್ತು ಎಪ್ಪತ್ತಕ್ಕೆ ಬಂದಿರಿ ನೀವು ನೀವು ಹಿಂದೂ ನಾಯಕರು ಅವರು ಯಾಕಂದ್ರೆ ಗಣಪತಿ ಇರ್ಬೋದು ಎಲ್ಲೆಲ್ಲಿ ನೀವು ಮಾಡ್ಬೇಕು ಇಲೆಕ್ಷನ್ ಚುನಾವಣೆ ಒಳಗೆ ಎಲ್ಲೆಲ್ಲಿ ಪ್ರಚಾರ ಮಾಡಿಸಿರಿ ನೀವು ಹಿಂದೂ ಪರವಾಗಿ ತೆರೆಯತಕ್ಕಂಥ ಎತ್ತವಂತರು ಒಂಥರು ಎತ್ತಳಗೌ ಹೊರ್ಗಾಕಿದ್ರೆ ಇದು ರಾಜ್ಯದಲ್ಲ ಇದು ಕೇಂದ್ರ ನಾಯಕರಿಗೂ ನಿಮ್ಗೆ ಭಾಳ ದೊಡ್ಡ ಅಪಮಾನ ಇದೆ ನೀವು ಯಾಕಂದ್ರೆ ಬಿ ಜೆ ಪಿ ಪಕ್ಷ ಇರೋದು ಹಿಂದೂ ಪರವಾಗಿರುವಂಥ ಪಕ್ಷ ನೀವು ಹಿಂದೂ ನಾಯಕರಿಗೆ ಹೊರಗೊಂತೀರಿ ನೀವು ಇದು ಅನ್ಯಾಯ ಅನ್ಯಾಯಿದೆ ಯಾಕಂದ್ರೆ ಬರೀ ನೀವು ಯಡಿಯೂರಪ್ಪ ವಿಜೇಂದ್ರ ಕೇಳಿದೆಯಾ ಅವ್ರು ನಾಲ್ಕು ಮಂದಿ ನಾಲ್ಕು ಸಲ ಮುಖ್ಯಮಂತ್ರಿ ಮಾಡಿರಿ ಸ್ವಾಮಿ ಇನ್ನೂ ಎಷ್ಟು ಸಲ ಮುಖ್ಯಮಂತ್ರಿ ಮಾಡ್ಬೇಕು ಅವ್ರ ಮಗನ ನಾಲ್ಕು ಸಲ ಮಾಡ್ತೀರ ಹಾಗಾದ್ರೆ ನೀವು ಅದಕ್ಕೆ ನಾವು ದಯವಿಟ್ಟು ಹೇಳ್ತೀವಿ ನಾವು ಇನ್ನೂ ಏನಾದ್ರು ಹದಿಮೂರನೇ ತಾರೀಕಿಗೆ ಬಸವಜಯಮೂರ್ತಿ ಮಹಾಸ್ವಾಮಿಗಳು ಏನೋ ಒಂದು ಮೀಟಿಂಗ್ ಕರೆದಾಗ ಏನಾರಿಲ್ಲ ಈಗ ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ಒಳಗೆ ನೀವು ಏನಾದ್ರು ವಾಪಸ್ ಉಚ್ಚನೆಯನ್ನು ವಾಪಸ್ ತೆಗೆದುಕೊಳ್ಳೋದಿದ್ರೆ ಉಗ್ರವಾದ ನಾವು ಪ್ರತಿಭಟನೆ ಹದಿಮೂರನೇ ತಾರೀಕು ನಂತರ ಮಾಡ್ತೀವಿ